ರಾಜ್ಯದ ಸಮಸ್ತ ಜನತೆಗೆ ನಮಸ್ಕಾರಗಳು. ನಾವು ಇವತ್ತಿನ ದಿವಸ ವಿದ್ಯಾಕಾಶಿ ಧಾರವಾಡದಲ್ಲಿ ವಿದ್ಯಾರ್ಥಿಗಳ ಒಂದು ಪ್ರತಿಭಟನೆ ಏನು ನಡೀತಾ ಇದೆ, ಅದಕ್ಕೆ ಬೆಂಬಲ ಸೂಚಿಕೊಂಡು ನಾವು ಬಂದಿದ್ದೀವಿ. ಇವತ್ತಿನ ದಿವಸ ನೋಡ್ರಿ, ವಿದ್ಯಾರ್ಥಿಗಳು ಏನು ಕೇಳ್ತಾ ಇದ್ದಾರೆ? ಈ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ಎಲ್ಲರಿಗೂ ಉದ್ಯೋಗವನ್ನು ಕೊಡಬೇಕಂತಕ್ಕಂಥ ಒಂದೇ ಒಂದು ವಿಚಾರ ಇಟ್ಕೊಂಡು ಲಕ್ಷಾಂತರ ಜನ ಉದ್ಯೋಗ ಆಕಾಂಕ್ಷಿಗಳು ಇಲ್ಲಿ ಒಂದು ಹೋರಾಟ ಪ್ರತಿಭಟನೆಯನ್ನು ಇಟ್ಕೊಂಡಿದ್ರು. ಈ ಒಂದು ಸಂದರ್ಭದಲ್ಲಿ ಇವತ್ತ ಶಾಂತಿಯುತವಾಗಿ ಈ ಹೋರಾಟವನ್ನು ಯಶಸ್ವಿಗೊಳಿಸೋಣ ಅಂತಕ್ಕಂಥ ವಿಚಾರದೊಳಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ರೈತ ನಾಯಕರಾದಂಥ ಶಂಕರ್ ಅಂಬ್ಲಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ ಹಾಗೂ ಸಿದ್ದಗೌಡ ಮೋದಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಅವ್ರ ಜೊತೆಲಿ ಇರ್ತಕ್ಕಂಥ ಸಂಗಡಿಗರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಮತ್ತು ವಿದ್ಯಾರ್ಥಿಗಳನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಇದು ಎಂಥ ಹೀನಾಯ ಕೃತ್ಯ ನೀವು ಮಾಡ್ತಕ್ಕಂಥದ್ದು ಅಂತಂದರೆ, ನೋಡ್ರಿ, ಈ ಭಾಗದ ಸಂಸದ್ ಲಾಡ್ ಅವ್ರು ಇದ್ದಿರಲ್ಲ, ನಿಮಗೆ ಜನ ಮುಂದಿನ ದಿವಸ ಉತ್ತರ ಕಳಿಸ್ತಾರೆ ಇದಕ್ಕೆ. ನೀವೇನು ಈ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಸರ್ಕಾರ ಕುತಂತ್ರ ಮಾಡಿದೆ, ಮೀಡಿಯಾದವ್ರನ್ನೂ ಕೂಡ ನೀವು ಇಲ್ಲಿ ಬರ್ಲಾರ್ದಂಗೆ ಮಾಡಿದಿರಿ, ನಮ್ಮ ಜನ ಸೇರ್ಲಾರ್ದಂಗೆ ಮಾಡಿದಿರಿ. ಇದು ನಾಡ ದ್ರೋಹಿ ಕೆಲಸ. ಯಾಕಂದ್ರೆ ನಾವು ಹೋರಾಟ ಮಾಡ್ತಕ್ಕಂಥದ್ದು ಸಂವಿಧಾನಾತ್ಮಕವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲ, ಮೊನ್ನೆ ದಿನನೂ ಇಷ್ಟೊಂದು ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಕೂಡಿದ್ರು, ಯಾವುದೇ ಅಹಿತಕರ ಘಟನೆ ನಡೀಲಾರ್ದಂತೆ ನಡ್ಕೊಂಡಿರ್ತಕ್ಕಂಥ ಸಂದರ್ಭ ಐತಿ. ನೀವು ಶಾಂತಿಯನ್ನ ಕೆಡಕ್ತಾ ಇದ್ದೀರಿ. ಇದಕ್ಕೆ ಮುಂದೆ ಆಗ್ತಕ್ಕಂಥ ಪರಿಣಾಮಕ್ಕೆ ನೀವು ಹೊಣೆಗಾರರಾಗ್ತೀರಿ. ಅದನ್ನ ನೀವು ಎದುರಿಸ್ಬೇಕಾಗತ್ತ. ಈ ಕೂಡಲೇ ಚಳಿಗಾಲ ಅಧಿವೇಶನದೊಳಗ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ತುಂಬುವಂತ ಕೆಲಸ ಮಾಡ್ರಿ. ಅದನ್ನ ಬಿಟ್ಟುಕೊಟ್ಟು ಇಂಥ ನಾಲಾಯಕ್ತನ ಮಾಡತಕ್ಕಂಥದ್ದು ನಿಮ್ಗೆ ಯಾರಿಗೂ ಶೋಭೆ ತರ್ತಕ್ಕಂಥದ್ದಲ್ಲ. ಇವತ್ತು ವಿರೋಧ ಪಕ್ಷದವರು ಕೂಡ ಹೇಳ್ತಾ ಇದ್ದೇವೆ, ನೀವೆಲ್ಲ ನೋಡ್ರಿ, ಡೊಂಗಿಯಲ್ಲಿ ಹಸರು ಟವೆಲ್ ಹಾಕೊಂಡು ನಾಟಕ ಮಾಡಕ್ ಹೊತ್ತೀರಿ. ಇಲ್ಲಿವರೆಗೆ ಏನು ಮಾಡಿದ್ರಿ ನೀವು? ಕೂಡಲೇ ಈ ವಿಷಯವನ್ನು ಕೂಡ ಅಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಇದನ್ನು ಮುಗಿಸ್ಬೇಕಂತ ತಿಳ್ಕೊಂಡು ಈಗ ಅರೆಸ್ಟ್ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ನಾಯಕರನ್ನ ಹಾಗೂ ವಿದ್ಯಾರ್ಥಿಗಳನ್ನ ಬಿಡುಗಡೆ ಮಾಡ್ಬೇಕಂತ ವಿನಂತಿಸ್ಕೊತಾ ಇದ್ದೇನೆ. ಮಾತಾಡ್ರಿ ನೀವು.